ಚಿಕ್ಕನಾಯಕನಹಳ್ಳಿ ತಾಲೂಕಿನ ಬೈಲಪ್ಪನ ಮಠದ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಅನುದಾನಿತ ಪ್ರೌಢಶಾಲೆಗೆ ಸಂಬಂಧಿಸಿದ ಪ್ರಕರಣದಲ್ಲಿ ಕೋರ್ಟ್ 4 ವಾರಗಳ ಕಾಲ ಯಥಾಸ್ಥಿತಿ ಕಾಯ್ದಿರಿಸುವಂತೆ ಆದೇಶ ನೀಡಿದ್ದರೂ ತಾಲೂಕು ಶಿಕ್ಷಣಾಧಿಕಾರಿ ಶಾಲೆಗೆ ಬೀಗ ಹಾಕಲು ಮುಂದಾಗಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ.
ಮಾನ್ಯ ಶ್ರೀ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಈಗಿರುವ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಶಾಲೆಗೆ ನೋಟಿಸನ್ನು ಮುಚ್ಚಿ, ನಿಮ್ಮ ಶಾಲೆ ಮುಚ್ಚ್ಯದ, ನಿಮ್ಮ ಶಾಲೆ ನಡೀಬಾರ್ದು ಅಂಥೇಳಿ ದಬ್ಬಾಳಿಕೆ ಹಾಕಿ ಮಕ್ಕಳು ಬಂದು ಮಕ್ಕಳ ಎದುರಿಗೆ, ಏ ಶಾಲೆ ಮುಚ್ಚ್ಯದ, ಬೇರೆ ಕಡೆ TC ತೊಗೊಂಡೋಗಿ, ನಾವು ಬೇರೆ ಶಾಲೆಗೆ ಕೂಡಿಸ್ತೀನಿ ಅಂಥೇಳಿ ಮಕ್ಕಳಿಗೂ ದಬ್ಬಾಳಿಕೆ ಹಾಕಿದ್ದಾರೆ ಶ್ರೀ ಲಕ್ಷ್ಮೀ ನರಸಿಂಹ ಅನುದಾನಿತ ಪ್ರೌಢಶಾಲೆಯಲ್ಲಿ. ಮತ್ತು ಗಾಣದಾಳ ಶಾಲೆ ಮುಚ್ಚಿರುವುದರಿಂದ ಆ ಶಾಲೆಯ ಮಕ್ಕಳನ್ನು ನಾನು ಪಾಲಕರ ಮನವೊಲಿಸಿ ನಮ್ಮ ಶಾಲೆಗೆ ದಾಖಲಾತಿ ಮಾಡಿಕೊಂಡಿದ್ದೆ. ಆದರೂ ಅದು ಅಲ್ಲಿಯ ಶಿಕ್ಷಕರಿಗೆ ಮತ್ತು ಪಾಲಕರಿಗೂ ದಬ್ಬಾಳಿಕೆ ಹಾಕಿ TCಗಳನ್ನು ಅಲ್ಯಾಕೆ ಕೊಟ್ಟಿದ್ರಿ, ಶಾಲೆ ಮುಚ್ಚೋ ಶಾಲೆಗಳಿಗೆ TC ಯಾಕೆ ಕೊಟ್ಟಿದ್ರಿ ನೀವು ಅಂತೇಳಿ ಅವರಿಗೆ ದಬ್ಬಾಳಿಕೆ ಹಾಕಿ TCಗಳನ್ನು ಮರಳಿ ಕೊಡಿಸಿದ್ದಾರೆ.
ಶಾಲೆಯ ಹಾಜರಾತಿ ಮತ್ತು ಎಲ್ಲ ದಾಖಲೆಗಳು ಸರಿಯಾಗಿದ್ದರೂ ಬಿಇಒ ಅವರ ಕ್ರಮವು ಅಕ್ರಮವಾಗಿದೆ ಎಂದು ಶಾಲೆಯ ಆಡಳಿತ ಮಂಡಳಿಯ ಅಧ್ಯಕ್ಷ ಸಿದ್ದಪ್ಪ ಆರೋಪಿಸಿದ್ದಾರೆ.
ದಾಖಲಾತಿ ಇದೆ, ಸ್ಯಾಟ್ಸಲ್ಲಿ ದಾಖಲಾತಿ ಸ್ಯಾಟ್ಸ್ದಲ್ಲಿ ಇದೆ. ಆಲ್ರೆಡಿ ನಾನು ಇದೊಂದು ವರ್ಷ ನನಗೆ ಕಾಲಾವಕಾಶ ಕೊಡು ಅಂತೇಳಿ ಮಾನ್ಯ ಸರ್ಕಾರಕ್ಕೆ, ಕಮಿಷ್ನರ್ಗೆ, DDP ಅವರಿಗೆ, ಮಾನ್ಯ BO ಅವರಿಗೆ ಎಲ್ಲರಿಗೂ ಕೊಟ್ಟರು ಸಹಿತ ಇವರು ಮಾತ್ರ BO ಅವರು ನಮ್ಮ ಶಾಲೆಯ ಮೇಲೆ, SC ST ಶಾಲೆಗಳ ಮೇಲೆ ಕಣ್ಣಿಟ್ಟು ಮುದ್ದಾಪೂರ್ವಕವಾಗಿ SC ST ಶಾಲೆಗಳನ್ನು ಮುಚ್ಚಬೇಕಂತ ಮಾಡಿದ್ದಾರೆ.
ಈ ಘಟನೆಗೆ ಸಂಬಂಧಿಸಿದಂತೆ ಶಿಕ್ಷಣ ಇಲಾಖೆಯ ಅಧಿಕಾರಿಗಳ ವಿರುದ್ಧ ಕನ್ನಡ ಶಾಲೆಗಳ ಭವಿಷ್ಯವನ್ನ ಅಪಾಯಕ್ಕೆ ದೂಡುತ್ತಿರುವ ಆರೋಪವಿದೆ. ಈ ವಿವಾದದ ಸಂಪೂರ್ಣ ವಿವರಗಳು ಮತ್ತು ಸತ್ಯಾಂಶಗಳಿಗಾಗಿ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಆಡಳಿತ ಮಂಡಳಿಯಿಂದ ಹೆಚ್ಚಿನ ಸ್ಪಷ್ಟೀಕರಣ ನಿರೀಕ್ಷಿಸಲಾಗುತ್ತಿದೆ.
ಶಾಲೆಯಲ್ಲಿ ಇದು ಶೌಚಾಲಯ ಇದೆ, ಆಟದ ಮೈದಾನ ಇದೆ ಮತ್ತು ರೂಮ್ಗಳಿವೆ, ಎಲ್ಲ ಇದೆ. ಮೂಲಭೂತ ಸೌಕರ್ಯ ಎಲ್ಲ ಒದಗಿಸಿದ್ದೇನೆ.
ಮುಚ್ಚಕ್ಕೆ ಏನು ಕಾರಣ ಮತ್ತೆ ಅವ್ರಿಗೆ?
ಬರೇ ಹಾಜರಾತಿ ಇಲ್ಲಾರದೆ ಇದೆಂದೇ ನೆಪ ಇಟ್ಟುಕೊಂಡು ಮುದ್ದಾಪೂರ್ವಕವಾಗಿ ಮಕ್ಕಳು ಇರಲಾರ್ದಾಗ ಶಾಲೆಗೆ ಬರೋದು ಮುದ್ದಾಪೂರ್ವಕವಾಗಿ. ಮತ್ತು ಈಗಿರುವ ಮುಖ್ಯ ಗುರುಗಳು ಅವರು ಇಬ್ಬರು ಅಂಡರ್ಸ್ಟ್ಯಾಂಡಿಂಗ್ ಮೇಲೆ ಇವತ್ತು ಮಕ್ಕಳಿಲ್ಲ ಸರ್, ಶಾಲೆಗೆ ವಿಸಿಟ್ ಮಾಡಿ ಸರ್ ಅಂತೇಳಿ ಮುಖ್ಯ.